Camp police ಠಾಣೆಯ ಆವರಣದ ಮುಂಭಾಗದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಹೈಡ್ರಾಮಾ ನಡೆದ ಘಟನೆ ಸೋಮವಾರ ನಡೆದಿದೆ. ಮುಖ್ಯಮಂತ್ರಿ Siddaramaiah ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ತೆರಳಿ Rahul Gandhi ಹಾಗೂ Siddaramaiah ಗೆ ಜೈಕಾರ ಹಾಕಿದ್ರೆ, ಇತ್ತ ಬಿಜೆಪಿಯವರು ಮೋದಿಗೆ ಜೈಕಾರ ಹಾಕಿದ್ದಾರೆ.
ಭ್ರಷ್ಟ ಬಿಜೆಪಿ ಕಾರ್ಯಕರ್ತ ಅವ್ರಿಗೆ, ಭ್ರಷ್ಟ ಬಿಜೆಪಿ ಕಾರ್ಯಕರ್ತ ಅವ್ರಿಗೆ.
ಪಾಕಿಸ್ತಾನದ ಪರವಾಗಿ ಮತ್ತು ಪಾಕಿಸ್ತಾನದ ಮೃದು ಧೋರಣೆಯಿಂದ ಏನು ಮಾತಾಡಿದರು, ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ನರಮೇಧವನ್ನು ಮಾಡಿದಂಥ ಮುಸ್ಲಿಂ ಭಯೋತ್ಪಾದಕರು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಮಾಡಿದಾರಂತ ಇಡೀ ಜಗ್ ಜಾಹೀರಾಗಿದೆ ಮತ್ತು ಇಡೀ ದೇಶದ ಜನ ಅದನ್ನು ವಿರೋಧ ಮಾಡ್ತಾ ಇದೆ. ಇಡೀ ದೇಶದ ಜನರ ರಕ್ತ ಕುದೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ Siddaramaiah ನವರು ಪಾಕಿಸ್ತಾನ ಪರವಾಗಿ ಮೃದು ಧೋರಣೆಯಿಂದಾಗಿ ಮಾತಾಡಿ ಇವತ್ತು ಪಾಕಿಸ್ತಾನ ಮೀಡಿಯಾದೊಳಗೆ ಸದ Siddaramaiah ಹೈಲೈಟ್ ಆಗಿಬಿಟ್ಟಿದ್ದಾರೆ. ಅದ್ರ ಪ್ರಶ್ನೆ ಮಾಡಲಿಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಹಾನಗರದ ಮಹಿಳಾ ಮೋರ್ಚಾ ಅಧ್ಯಕ್ಷ ಶಿಲ್ಪಾ ಕೇಕ್ರೆ ಅವರು ಪ್ರಶ್ನೆ ಮಾಡಿದಾಗ ಅವ್ರ ಮೇಲೆ ಪ್ರಶ್ನೆ ಕೇಳಬೇಕು, ರಾಜ್ಯದ ಮುಖ್ಯಮಂತ್ರಿ ನೀವ್ಯಾಕೆ ಪಾಕಿಸ್ತಾನ ಪರವಾಗಿ ಯಾಕೆ ಮಾತಾಡಿದಿರಿ, ಪಾಕಿಸ್ತಾನ ಬದಲು ಯಾಕೆ ಮೃದು ಧೋರಣೆ ನೀವು ತಾಳಿದಿರಿ ಅಂತ ಕೇಳೋದೇನು ತಪ್ಪ? ಮುಖ್ಯಮಂತ್ರಿ ಬೆಳಗಾವಿಗೆ ಬಂದಾಗ ಕೇಳೋದು ತಪ್ಪ? ಇದು ಪ್ರಜಾ ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವದ ಹಕ್ಕಿದೆ ಎಲ್ಲರೂ ಕೇಳಲಿಕ್ಕೆ. ಆ ಕೇಳಿದಂಥ ನಮ್ಮ ಶಿಲ್ಪಾ ಕೇಕ್ರೆ ಅವ್ರ ಮೇಲೆ ಇವತ್ತು ಹಲ್ಲೆ ನಡೆಯ ಹಲ್ಲೆ ನಡೆದಿದೆ.
Vinod Kolkar, K M M Kannada news, Belagavi.